Kinnigoli ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಮೆನ್ನೆಬೆಟ್ಟು ಗ್ರಾಮದಲ್ಲಿ ಚಿರತೆಯೊಂದು ಬಾವಿಗೆ ಬಿದ್ದು ಮೃತಪಟ್ಟ ಘಟನೆ ಸೋಮವಾರ ಮುಂಜಾನೆ ನಡೆದಿದೆ. ಮೆನ್ನೆಬೆಟ್ಟು ನಿವಾಸಿ ರೋಬೋಟ್ ಅವರ ಮನೆ ಬಾವಿಯಲ್ಲಿ ಚಿರತೆ ಕಂಡು ಬಂದಿದ್ದು, ರೋಬೋಟ್ ಅವರು ಸೋಮವಾರ ಮುಂಜಾನೆ ಸುಮಾರು ಐದು ಮೂವತ್ತಕ್ಕೆ ಎದ್ದು ನೀರಿಗಾಗಿ ಪಂಪ್ ಚಾಲು ಮಾಡಿದ್ದರು. ಸುಮಾರು ಇಪ್ಪತ್ತು ನಿಮಿಷ ಆದರೂ ನೀರು ಬರಲಿಲ್ಲ ಎಂದು ಬಾವಿಗೆ ಇಣುಕಿದಾಗ ಚಿರತೆ ಅತ್ತಿಂದ ಇತ್ತ ತೇಲಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಕೂಡಲೇ ಪಂಪ್ ಬಟನ್ ಅನ್ನು ಬಂದ್ ಮಾಡಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಸ್ವಲ್ಪ ಹೊತ್ತು ಕಳೆದ ಬಳಿಕ ಬಾವಿಗೆ ಇಣುಕಿದಾಗ ಚಿರತೆ ಪಂಪಿನ ಮೋಟರಿಗೆ ಜೋಡಿಸಿದ ವಯರನ್ನು ಕಚ್ಚಿ ಹಿಡಿದಿದ್ದು ಅಲ್ಲೇ ಜೀವ ಬಿಟ್ಟಿದೆ. ಮನೆಯವರು ಬಟನ್ ಬಂದ್ ಮಾಡಿದ್ದರೂ ತಂತಿಯಲ್ಲಿ ವಿದ್ಯುತ್ ಹರಿದ ಪರಿಣಾಮ ಚಿರತೆ ಸತ್ತಿರುವ ಸಾಧ್ಯತೆ ಇದೆ. ರೋಬೋಟ್ ಅವರ ಮನೆಯಲ್ಲಿ ನಾಲ್ಕು ನಾಯಿಗಳಿದ್ದು ನಾಯಿಯನ್ನು ರಾತ್ರಿ ಗೂಡಿಗೆ ಹಾಕುತ್ತಾರೆ, ಹಗಲು ಹೊತ್ತು ಬಿಡುತ್ತಾರೆ. ಅಲ್ಲೇ ಪಕ್ಕದ ಮನೆಗಳಲ್ಲಿ ನಾಯಿಯನ್ನು ಬಿಡುತ್ತಾರೆ. ಚಿರತೆ ರಾತ್ರಿ ನಾಯಿಯನ್ನು ಅಟ್ಟಿಸಿಕೊಂಡು ಬಂದು ಬಾವಿಗೆ ಬಿದ್ದಿರುವ ಸಾಧ್ಯತೆ ಇದೆ. ಪೈಪ್ ಮತ್ತು ಮೋಟಾರ್ ಪಂಪ್ ಅನ್ನು ನೇತಾಡಿಸಿದ ನೈಲಾನ್ ಹಗ್ಗದ ಸಹಾಯದಿಂದ ಚಿರತೆ ಮೇಲಕ್ಕೆ ಬರಲು ಪ್ರಯತ್ನಿಸಿದೆ. ನೈಲಾನ್ ಹಗ್ಗ ಮತ್ತು ಪೈಪ್ ಕಚ್ಚಿ ತುಂಡರಿಸಿದೆ. ಬಾವಿಯ ಒಳಗಿನ ಅಂಕಣದ ಮೂಲಕ ಕೂಡ ಮೇಲಕ್ಕೆ ಬರಲು ಚಿರತೆ ಪ್ರಯತ್ನಿಸಿದ್ದು, ಈ ಕಾರಣದಿಂದ ಬಾವಿಯ ಅಂಕಣ ಕುಸಿದಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು, ಪಶುವೈದ್ಯರು ಭೇಟಿ ನೀಡಿದ್ದು, ಚಿರತೆಯನ್ನು ಬಾವಿಯಿಂದ ಮೇಲಕ್ಕೆತ್ತಿ ಶವ ಪರೀಕ್ಷೆ ಮಾಡಿದ್ದಾರೆ.